ನಮಸ್ಕಾರ, YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ಒಂದು ಜನರಲ್ ರೀಡಿಂಗ್, ಸರಿನಾ? ನೋಡೋಣ, ನಮ್ಮ ಪಾಸ್ಟ್ ಕರ್ಮ ಏನಿತ್ತು, ಹಾಗೆ ಇವಾಗ ಏನು ಅನುಭವಿಸ್ತಾ ಇದ್ದೀವಿ, ಆಯಿತಾ? ಜೊತೆಗೆ ಮುಂದೆ ಏನು ಅನುಭವಿಸ್ತೀವಿ ಅಂದರೆ ಏನು ನಮ್ಮ ಪಾಸ್ಟ್ ಕರ್ಮ, ಜನ್ಮ ಜನ್ಮಾಂತರದ ಕರ್ಮಗಳಿಂದ ಸೇರಿ ಇವಾಗ ನಾವು ಏನು ಅನುಭವಿಸ್ತಾ ಇದ್ದೀವಿ, ಜೊತೆಗೆ ಮುಂದೆ ಏನು ಅನುಭವಿಸ್ತೀವಿ ಅಂತ, ಆಯಿತಾ? ಸೊ ಇದು ಜನರಲ್ ರೀಡಿಂಗ್, ಇದರಲ್ಲಿ ಪೈಲ್ ಏನಿಲ್ಲ. ಸೊ ಜನರಲ್ ರೀಡಿಂಗ್, ಸೊ ನಿಮ್ಗೆ ಯಾವಾಗ ಕೈಗೆ ಸಿಗುತ್ತೆ ಆವಾಗಿಂದ ಅಪ್ಲಿಕಬಲ್ ಆಗುತ್ತೆ. ಸೊ ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ, ಆಯಿತಾ? ಸೊ ಇದೇನು ಸಪ್ರೇಟ್ ಪೈಲ್ ಮಾಡಿಲ್ಲ ನಾನು, ಏನಿಲ್ಲ, ಜಸ್ಟ್ ನೋಡೋಣ, ಜನರಲಾಗಿ ಒಂದು ರೀಡಿಂಗ್ ಮಾಡ್ತೀನಿ ನೋಡಿ, ನಿಮಗೆ ಹೇಗೆ ಅನ್ನಿಸ್ತು, ಇದೇ ಥರ ಕಂಟಿನ್ಯೂ ಮಾಡಬೇಕಾ ಅಂತಲೂ ಹೇಳಿ. ಏನು ಯೋಚನೆ ಮಾಡಬೇಡಿ. ಇದ್ರ ಜೊತೆಗೆ ನಿಮ್ಮ ಹೇಟರ್ಸ್ ಏನು ಷಡ್ಯಂತ್ರ ನಡೀತಾ ಇದೆ ಅನ್ನೋದು ಅದೊಂದು ನಡೀತಾ ಇರುತ್ತೆ, ಆಯಿತಾ? ಜೊತೆಗೆ ಅವ್ರಿಗೇನು ಶಿಕ್ಷೆ ಏನು ಅಂತನೂ, ಅವರ ಕರ್ಮದ ಫಲ ಏನು ಅಂತನೂ ಅದನ್ನು ನೋಡೋಣ. ಆದರೆ ಇವತ್ತು ನಾವು ನೋಡ್ತಾ ಇರೋದು ನಮ್ಮ ಕರ್ಮದ ಫಲ ಏನಾಗಿತ್ತು, ಹಿಂದೆ ನಾವು ಏನು ಮಾಡಿದ್ವಿ ನೋಡಿ. ಈ ಹೋದ ಜನ್ಮದಲ್ಲಿ ನಿನ್ನೆ ಮೊನ್ನೆ ಮಾಡಿರೋದೇ ನೆನ್ಪಿಟ್ಕೊಳ್ಳೋದಿಲ್ಲ ಅಲ್ವಾ, ನೆನಪಿರೋದಿಲ್ಲ. ಅಂಥದ್ರಲ್ಲಿ ಜನ್ಮ ಜನ್ಮಾಂತರದ್ದು ಅಂದರೆ ಎಲ್ಲಿಂದ ನೆನಪಿರುತ್ತೆ? ಸೊ ನೋಡೋಣ. ಇದೇನೆಂದರೆ ಜಸ್ಟ್ ಏನು ತಮಾಷೆಗಾಗಿ ಅಂತಾರೆ ನೋಡಿ, ಆ ಥರ ತೊಗೊಳ್ತೀರಾ ತೊಗೊಳ್ಳಿ, ಅಥವಾ ಯಾರಿಗಾದ್ರೂ ಅನ್ವಯಿಸುತ್ತೆ ಅಂದರೆ ಗೊತ್ತಿಲ್ಲ ರೀಡಿಂಗ್ ಯಾವ ಥರ ಬರುತ್ತೆ ಅಂತ. ಸೊ ನೋಡೋಣ ಯಾರ ಎನರ್ಜಿ ಪಿಕ್ ಆಗುತ್ತೆ, ಏನು ಮಾತಾಡಿಸ್ತಾ ಇದೆ ಭಗವಂತ, ನೋಡೋಣ ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಬಾಬಾ ಜನ್ಮದ ನಮ್ಮ ಏನು ಜನ್ಮದ ಯಾವ ಅಲ್ಲ ಯಾಕೋ ನಗು ಬರ್ತಾ ಇದೆ. ಓಕೆ, ಸೊ ಬಾಬಾ ಪ್ಲೀಸ್, ಯಾರ್ದೋ ತುಂಬ ಲೈಟ್ ಎನರ್ಜಿ ಪಿಕ್ ಆಗ್ತಾ ಇದೆ ಇದು, ಆಯಿತಾ? ತುಂಬ ಥರ ಸೀರಿಯಸ್ ಎನರ್ಜಿ ಥರ ಕಾಣಿಸ್ತಾ ಇಲ್ಲ. ನೋಡೋಣ ಮುಂದಕ್ಕೆ ಏನು ಬರುತ್ತೆ ಗೊತ್ತಿಲ್ಲ. ಓಕೆ, ಸೊ ಇಲ್ಲೇನಂತಂದರೆ ನಮ್ಮದು ಏನು ಪಾಪ ಪುಣ್ಯ ಏನಿತ್ತು ಹೋದ ಜನ್ಮದ್ದು, ಆಯಿತಾ? ಅದರಿಂದ ನಾವು ಇವಾಗ ಏನು ಅನುಭವಿಸ್ತಾ ಇದ್ದೀವಿ ಅಂದರೆ ಮುಂದೆ ಏನು ಅನುಭವಿಸ್ತೀವಿ ಅಂತ, ಕರೆಕ್ಟ್ ಅಲ್ವಾ?
ಬಾಬಾ ಪ್ಲೀಸ್ ಗೈಡ್. ಇದು ಜನರಲ್ ರೀಡಿಂಗ್ ಅಷ್ಟೇ ಆಯಿತಾ, ಖಂಡಿತ ಸೀರಿಯಸ್ ಆಗಿ ತೊಗೋಬೇಡಿ. ಇದೇ ಥರ ಕಂಟಿನ್ಯೂ ಮಾಡಬೇಕು ಅಂದರೆ ಖಂಡಿತ ಕಮೆಂಟ್ ಹಾಕಿ ಆಯಿತಾ. ಕಮೆಂಟಲ್ಲಿ ನೋಡೋಣ ನೀವೇನು ಹೇಳ್ತೀರಾ ಅಂತ. ಓ ನೋಡಿ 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 ಹೆಂಗೆ ಬೀಳುತ್ತೆ ಅಂತ, ಡಮ್ ಡಮ್ ಅಂತ. ಓ ಓ my goodness. ಹಾಂ, ಫಸ್ಟ್ ಕಾರ್ಡು ಇದು ಬಿದ್ದಿರೋದು ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ನಮ್ಮ ಹೋದ ಜನ್ಮದಲ್ಲಿ ನಾವು ಸೊ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ ಗೊತ್ತಾ? ನಮ್ಮ ಹೋದ ಜನ್ಮದಲ್ಲಿ ನಮ್ಮ ಬಾಂಧವ್ಯ ಏನಿತ್ತು ನಮ್ಮ ಆ್ಯನ್ಸಿಸ್ಟರ್ಸ್ಗೆ ಅಥವಾ ಪೂರ್ವಜರು ಅಂತಲೇ ಇದು ಆಯಿತಾ ಕಾರ್ಡು. ಅವ್ರ ಜೊತೆ ಏನಿತ್ತು ಬಾಂಧವ್ಯ ತುಂಬ ಚೆನ್ನಾಗಿ ಇಟ್ಕೊಂಡಿದ್ವಿ ನಾವು ಅಂತ ತೋರಿಸ್ತಾ ಇದ್ದಾರೆ ಆಯಿತಾ. ನಾವು ನೀವು ಗೊತ್ತಿಲ್ಲ ಇದು ಯಾರ ಎನರ್ಜಿ ಅಂತ. ಸೊ ಈ ಥರ ಬರ್ತಾ ಇದೆ ಫಸ್ಟು. ನೆಕ್ಸ್ಟ್ ನೋಡಿ card, Knight of Wands. Knight of Wands, okay. So ಅವರ ಆಶೀರ್ವಾದ ಇದ್ದಿದ್ದರಿಂದ ಅವರ ಬಾಂಧವ್ಯ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅವ್ರ ಜೊತೆ ಪೂರ್ವಜರ ಜೊತೆ ನಾವು ಏನು ಅಂದರೆ ಅವತ್ತು ಹೋದ ಜನ್ಮದಲ್ಲಿ ನಮ್ಮ ಕರ್ಮಗಳು ಆಯಿತಾ ತುಂಬ ಚೆನ್ನಾಗಿ ಇಟ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಅಂತಂದರೆ ಏನೋ ನಾವು ಯಾವಾಗಲೂ ಹೇಳಿರ್ತೀನಿ ಯಾವುದಾದ್ರೂ ಒಂದೆರಡು ವೀಡಿಯೋಲಿ, ಅಂದರೆ ಕೆಟ್ಟದ್ದು ಮಾಡದಿದ್ರೂ ಪರವಾಗಿಲ್ಲ, ಅಯ್ಯೋ ಸಾರಿ, ಹ್ಞೂ ಕೆಟ್ಟ ಕರೆಕ್ಟು, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕೆಟ್ಟದ್ದು ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು, ತೊಂದರೆ ಕೊಡಬಾರ್ದು ಅಂತ, ಓಕೆನಾ. ಸೊ ಅದು ಆ ಥರ ಇಲ್ಲಿ ಆ ಥರ ಒಂದು ಬಾಂಧವ್ಯ ಇತ್ತು ಅಂದರೆ ಯಾವ ಜನ್ಮದಲ್ಲಿ ಇದು ಯಾರ ಎನರ್ಜಿ ಖಂಡಿತ ನನಗೆ ಗೊತ್ತಿಲ್ಲ ಯಾರ್ದು ಎನರ್ಜಿ ಪಿಕ್ ಆಗಿದೆ ಅಂತ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇದು ಯಾರ್ದೋ ಒಬ್ರದ್ದು ಎನರ್ಜಿ ಆಯಿತಾ. ಇಲ್ಲೇನು ಹೇಳ್ತಾ ಇದ್ದಾರೆ, ನಿಮ್ಮ ಆ್ಯನ್ಸಿಸ್ಟರ್ಸ್ ಜೊತೆ ಅಂದರೆ ನಿಮ್ಮ ಪೂರ್ವಜರ ಜೊತೆ ನಿಮ್ಮ ಬಾಂಧವ್ಯ ಎಷ್ಟು ಚೆನ್ನಾಗಿತ್ತು. ಯಾಕೆ ಚೆನ್ನಾಗಿತ್ತು ಅಂತಂದರೆ ನೀವು ಅಷ್ಟೇ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಂಡ್ರಿ, ಆ ಥರ ಅಂದರೆ ಒಂದು ತುಂಬ ಮರ್ಯಾದೆ ಆ ಥರ ಇತ್ತು. ಹಾಗಾಗಿ ನೀವು ಒಂದು ಒಳ್ಳೆ ಕರ್ಮ ಗಿಟ್ಟಿಸ್ಕೊಂಡಿದ್ದೀರಾ, ಅಂದರೆ ಪೂರ್ವಜರ ಆಶೀರ್ವಾದ ನಿಮಗಿದೆ, ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಕಾರ್ಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ಅಂತ. ಫ್ಲವರ್ಸ್ ಕೊಡ್ತಾ, ಇದು ಪಾಟ್ ಕೊಡ್ತಾ ಇರೋದು ಆಯಿತಾ. ಇದು ನನಗೆ ಕಾಣಿಸ್ತಿರೋದು ಬುತ್ತಿ, ಏನು ಪಾಪದ ಬುತ್ತಿ ಅಂತಾರೆ ನೋಡಿ, ಆ ಥರ ಇದು ಪುಣ್ಯದ ಬುತ್ತಿ. ವಾವ್, ಇದು ಪುಣ್ಯದ ಬುತ್ತಿ ತುಂಬಿಸಿ ಪೂರ್ವಜರು ಕೊಡ್ತಾ ಇರೋದು. ಅಯ್ಯೋ ಏನು ಚೆನ್ನಾಗಿದೆ ಇದು. ಆಯಿತಾ. ನಮ್ಮ ಏನದು ನಮ್ಮ ಪುಣ್ಯದ ಬುತ್ತಿ, ನಮ್ಮ ಬುತ್ತಿಲಿ ಏನು ತುಂಬಿತ್ತು ಅಂದರೆ ಪುಣ್ಯ ಅಂದರೆ ಯಾವ ಥರ ಅಂದರೆ ಒಂದು ಒಳ್ಳೆ ಬಾಂಧವ್ಯ ಇತ್ತು, ಅಂದರೆ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ನಾವು ನಡ್ಕೊಂಡಿದ್ವಿ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ಯಾವ ಜನ್ಮದಲ್ಲಿ ಗೊತ್ತಿಲ್ಲ, ಅದೆಲ್ಲ ಕೇಳಬೇಡಿ, ಯಾವ ಜನ್ಮದಲ್ಲಿ ಯಾರು ಅಂತೆಲ್ಲ ಕೇಳಬೇಡಿ ಆಯಿತಾ, ಈಗಲೇ ಹೇಳಿದ್ದೀನಿ. ಆಮೇಲೆ ನೆಕ್ಸ್ಟ್ ನೋಡೋಣ ಇಲ್ಲಿ. ಅದರಿಂದ ಏನಾಗಿದೆ ಇವಾಗಿಂದು ಪೊಸಿಷನ್ ಬರ್ತಾ ಇದ್ದೀವಿ ಆಯಿತಾ. ಈ ಜನ್ಮದಲ್ಲಿ ಏನಾಗಿದೆ ಅಂತ ಬರ್ತಾ ಇದ್ದೀನಿ ಇವಾಗ ಆಯಿತಾ. ಸೊ ಹೋನ್ ಜನ್ಮದಲ್ಲಿ ತುಂಬ ರೆಸ್ಪೆಕ್ಟ್ಫುಲ್ ಆಗಿದ್ರಿ, ಚೆನ್ನಾಗಿದ್ರಿ, ಆ್ಯಂಡ್ ಅವರು ನಿಮಗೆ ಒಂದು ಪುಣ್ಯದ ಬುತ್ತಿ ಕೊಟ್ಟಿದ್ದಾರೆ, ಒಳ್ಳೆ ಬುತ್ತಿ ಕೊಟ್ಟಿದ್ದಾರೆ ನಿಮಗೆ ಆಯಿತಾ. ಅಂದರೆ ನೀವು ಯಾವ ಥರ ನಡ್ಕೊಂಡ್ರಿ ಆ ಥರ ನಿಮಗೆ ಒಂದು ಪುಣ್ಯದ ಬುತ್ತಿ ತುಂಬಿಸ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಪಾಪದಲ್ಲ ಪುಣ್ಯದ್ದು, ವಾವ್. ಸೊ ಅದರಿಂದ ಏನಾಗಿದೆ, ಒಂದು ನಿಮಗೆ ಒಂದು ಪ್ರೊಟೆಕ್ಷನ್ ಥರ ಇದ್ದೇ ಇತ್ತು ಅಲ್ಲಿ ಆಯಿತಾ, ಸಿಕ್ಕಿತ್ತು ನಿಮಗೆ ನಿಮ್ಮ ಒಳ್ಳೆ ಕರ್ಮದಿಂದ ಆ ಥರ ಒಂದು ಪುಣ್ಯ ಸಿಕ್ತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಈ ಕಮಿಂಗ್ ಟು ಈಗ ಈ ಜನ್ಮ, ಇದು ಈ ಕಾರ್ಡು ಈ ಜನ್ಮ, ಅರ್ಥ ಆಯ್ತಾ? ಈಗ ಓಕೆ. ಆ್ಯಕ್ಚುಲಿ ಹೇಳ್ತೀನಿ, ನನಗಿವಾಗ ಹೇಗೆ ಅನ್ನಿಸ್ತಾ ಇದೆ ಅಂತಂದರೆ, ಪೂರ್ವಜರು ಯಾರಿದ್ದಾರೆ ಅಲ್ವಾ, ಎಲ್ಲರೂ ಬಂದು ಒಂಥರ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಥರ ಅನ್ನಿಸ್ತಾ ಇದೆ ನನಗೆ, ಅರ್ಥ ಆಯ್ತಾ? ಅದಕ್ಕೆ ಏನೋ ಒಂಥರ ಖುಷಿ, ಒಂದು ರೀತಿ ಪ್ರೊಟೆಕ್ಟಿವ್. ಈಗ ದೊಡ್ಡೋರು ಇದ್ದಾರೆ ಅಂತಂದರೆ ಏನೋ ಒಂದು ರೀತಿ ಈ ಚಿಕ್ಕ ಮಕ್ಕಳಿಗೆ ಈಗ ಯಾವ ಥರ ಒಬ್ಬರು ಅಪ್ಪ ಅಮ್ಮ ಆ ಥರ ಜೊತೆಗಿದ್ದಾರೆ ಅಂತಂದರೆ ಏನೋ ಒಂದು ಧೈರ್ಯ ಹೇಗಿರುತ್ತೆ ನೋಡಿ, ಏನೋ ಒಂದು ಖುಷಿ, ಆ ಥರ ನಂಗೆ ಅನ್ನಿಸ್ತಾ ಇದೆ ಆಯಿತಾ ನಿಜವಾಗ್ಲೂ. ಸೊ ಆ ಥರ ಫೀಲಿಂಗ್ ಬರ್ತಾ ಇದೆ. ಸೂಪರ್. ಇವಾಗ ನೋಡಿ, ಇದು ನೈಟ್ ಆಫ್ ವಾಂಡ್ಸ್ ಬಂತು ಈ ಜನ್ಮಕ್ಕೆ. ಇಲ್ಲೇನು ಅಂತಂದರೆ ನೈನ್ ಆಫ್ ವಾಂಡ್ಸ್. ಈ ಜನ್ಮದಲ್ಲಿ ಯಾವ ರೀತಿ ನಿಮ್ಮ ಫ್ಯಾಮಿಲೀಲಿ ಅಂತ ಫಸ್ಟು ಬರ್ತಾ ಇದೆ. ಈಗ ನಿಮ್ಮ ಫ್ಯಾಮಿಲೀಲಿ ಏನು ನಡೀತಾ ಇದೆ, ನೀವು ಒಂದು ಟೆನ್ ಆಫ್ ಕಪ್ಸ್ ಅಂತಂದರೆ ಒಂದು ಇದು ಜಾಯಿಂಟ್ ಫ್ಯಾಮಿಲಿ ಇರ್ಬೋದು ಆಯಿತಾ, ಅಥವಾ ಇಂಡಿಪೆಂಡೆಂಟ್, ಯಾವ ಫ್ಯಾಮಿಲಿಲಿ ಇದ್ದೀರಾ ನಿಮಗೆ ಬಿಟ್ಟಿತ್ತು ಆಯಿತಾ. ಅಂದರೆ ಫ್ಯಾಮಿಲಿಯಿಂದ ನಾನು ಇಲ್ಲಿ ತೋರಿಸ್ತಾ ಇರೋದು ಏನಾಗಿದೆ ಅಂತಂದರೆ ನೈನ್ ಆಫ್ ವಾಂಡ್ಸ್ ಪಕ್ಕ ಬಂದಿದೆ, ಓಕೆನಾ. ನಿಮಗೆ ನೈನ್ ಆಫ್ ವಾಂಡ್ಸ್ ಅಂತಂದರೆ ನಿಮ್ಮ ಫ್ಯಾಮಿಲಿಯವರಿಂದನೇ ನೀವು ದೂರ ಆಗೋ ಥರ ಪರಿಸ್ಥಿತಿ ಬರ್ತಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ ಫಸ್ಟು ಆಯಿತಾ. ಈ ಕಾರ್ಡ್ಗಳು ನೈನ್ ಆಫ್ ವಾಂಡ್ಸ್ ಅಂತಂದರೆ ಅವರಿಂದನೇ ನೀವೊಂದು ಫೆನ್ಸ್ ಹಾಕೋಬೇಕಾಯ್ತು, ಒಂದು ಬಾರ್ಡರ್ ಥರ, ನೋ ಎಂಟ್ರಿ ಥರ ಹಾಕ್ಕೋಬೇಕಾಯ್ತು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಆ ಥರ ನೈಟ್ ಆಫ್ ವಾಂಡ್ಸ್ ಅಷ್ಟು ನಿಮಗೆ ಚಾಲೆಂಜಸ್ ಕೊಟ್ಬಿಟ್ರು ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ ಈ ಜನ್ಮದಲ್ಲಿ. ಅಷ್ಟು ಚಾಲೆಂಜಸ್ ಕೊಟ್ಟರೂ ಕೂಡ ಇಲ್ಲಿ ಯಾರು ನಿಮಗೆ ಪ್ರೊಟೆಕ್ಟ್ ಮಾಡಿದ್ರು, ಯಾರು ನಿಮ್ಮನ್ನು ಫೆನ್ಸ್ ಥರ ನಿಮ್ಮನ್ನು ಸರೌಂಡ್ ಮಾಡಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿ, ನೀವು ಇನ್ನೇನು ಮುಳುಗಿ ಹೋದ್ರಿ, ತೊಂದರೆಯಿಂದ ಸಿಲುಕಿ ಎಲ್ಲ ಮುಳುಗಿ ಹೋಯ್ತು, ಆಯಿತು ನಿಮ್ಮ ಜೀವನನೇ ಮುಗ್ದೋಯ್ತು ಅನ್ನುವಾಗ ಮತ್ತೆ ಫಿಯನಿಕ್ಸ್ ಥರ ಎದ್ದು ಬಂದ್ರಿ, ಫಿಯನಿಕ್ಸ್ ಥರ ಎದ್ದಿದ್ದೀರಾ. ಹೆಂಗೆ ಎದ್ರಿ? ಯಾರದ್ದು ನಿಮಗೆ ಶಕ್ತಿ ಇದ್ದಿದ್ದು? ಪೂರ್ವಜರದ್ದು ಶಕ್ತಿ, ಆಶೀರ್ವಾದ. 10 ಆಫ್ ಕಪ್ಸ್ ಬಂತು. ನಾನು ಹೇಳಿದೆ ಅಲ್ವಾ, ಪೂರ್ವಜರು ಆಶೀರ್ವಾದ, ಬುತ್ತಿ, ಅಷ್ಟು ಒಳ್ಳೆ ಬುತ್ತಿ ಕೊಟ್ಟಿದ್ದಾರೆ, ಪುಣ್ಯದ ಬುತ್ತಿ ಸಿಕ್ಕಿದೆ ನಿಮಗೆ ಅಂತ. ಅದೇ 10 ಆಫ್ ಕಪ್ಸ್ ಬಂದಿದೆ ಮತ್ತೆ. ಸೊ ನಿಮ್ಮ ಪೂರ್ವಜರ ಆಶೀರ್ವಾದನೂ ಇದೆ, ಜೊತೆಗೆ ಈಗ ಏನು ಚಾಲೆಂಜಸ್ ಬಂತು ನಿಮ್ಗೆ 10 ಆಫ್ ಕಪ್ಸ್ ಅಂದರೆ ಫ್ಯಾಮಿಲಿಯವರಿಂದನೇ ಏನು ಚಾಲೆಂಜಸ್ ಬಂತು ನಿಮಗೆ ಅಂದರೆ ತೊಂದರೆಗಳು, ಕಷ್ಟಗಳು, ಬೇಜಾರು, ದುಃಖ ಏನೇ ಆಯಿತು ಅಂದ್ರೂ ಫ್ಯಾಮಿಲಿಯವರೇ ಮಾಡಿರೋದು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ, ಆಯಿತಾ? ಈ ಫ್ಯಾಮಿಲಿಯವರು ಹೆಂಗಾಯಿತು ಅಂತಂದರೆ, ಶುರುಲೇ ಹೇಳಿದೆ ನೋಡಿ, ಏನು ಹೇಳಿದೆ, ಒಳ್ಳೇದು ಮಾಡೋಕ್ಕಾಗದಿದ್ರು ಪರವಾಗಿಲ್ಲ, ಕೆಟ್ಟದ್ದು ಮಾಡಬಾರ್ದು ಅಂತ ಹೇಳಿದೆ, ಆಯಿತಾ? ಅಂದರೆ ಇಲ್ಲಾಗಿರೋದು ಚಾಲೆಂಜಸ್ ಯಾವ ಥರ ಅಂದರೆ ಭಯಂಕರ ಚಾಲೆಂಜಸ್ಸು, ಅಂದರೆ ತೊಂದರೆಗಳು, ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ ಕೊಟ್ಟು ಈ ಜನ್ಮದಲ್ಲಿ ನೀವು ಈ ಥರ ಒಂದು 9 ಆಫ್ ವಾಂಡ್ಸ್ ಅಂತಂದರೆ ಆಗಲ್ಲ ಇನ್ನು ನನ್ನ ಲೈಫಲ್ಲಿ, ನನಗಿನ್ನು ಹೇಳೋಕ್ಕಾಗಲ್ಲ ಅನ್ನೋ ಥರ ಜೀವನದ ಅಂತ್ಯ ಆಗೋಯ್ತು, ನನಗೆ ಇನ್ನೇನು ಸಾಧ್ಯ ಇಲ್ಲ ಅನ್ನೋ ಥರ ಒಂದು ಪರಿಸ್ಥಿತಿ ಬಂದ್ಬಿಡ್ತು ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಅವಾಗ ಯಾರು ನಿಮ್ಮನ್ನು ಆಚೆ ತಂದಿದ್ದು, ಯಾರು ನಿಮಗೊಂದು ಸ್ಫೂರ್ತಿ ಕೊಟ್ಟಿದ್ದು, ಯಾರು ನಿಮಗೊಂದು ಶಕ್ತಿ ಕೊಟ್ಟಿದ್ದು? ನಿಮ್ಮ ಪೂರ್ವಜರು. ಇಲ್ಲೂ ಇದ್ದಾರೆ ನೋಡಿ, 10 ಆಫ್ ಕಪ್ಸಲ್ಲೂ ಅವರು ಇದ್ದಾರೆ ತಾನೇ. ಸೊ ಅವರು ನಿಮ್ಮನ್ನು ಜೋಪಾನವಾಗಿ ಆಚೆ ತಂದರು. ಬರೀ ಆಚೆ ತಂದಿರೋದಲ್ಲ, ಈಗ ನಿಮ್ಗೆ ಏನು ಚಾಲೆಂಜಸ್ ಬಂತು ಕೊಟ್ಟರು ನಿಮ್ಮ ಫ್ಯಾಮಿಲಿಯವರು ಅಂತ ನಿಮ್ಗೆ ಏನು ಚಾಲೆಂಜಸ್ ಕೊಟ್ಟರು, ಆದರೆ ಇದು ಭಯಂಕರ ಚಾಲೆಂಜಸ್ಸು. ಅಂದರೆ ಚಾಲೆಂಜಸ್ ಅನ್ನೋಕ್ಕಿಂತ ಒಂಥರ ಎಂಥ ಭಯಂಕರ ನೋವು ಅಂತಂದರೆ ಸಾಯಕ್ಕಾಗಲ್ಲ, ಬದುಕಕ್ಕಾಗಲ್ಲ ಅಂಥ ಪರಿಸ್ಥಿತಿಯಿಂದ ನೀವು ಫಿಯನಿಕ್ಸ್ ಥರ ಎದ್ದಿದ್ದೀರಾ ಅಂತ. ಅಂದರೆ ದಿಢೀರಂತ ಒಂದು ಈಗ ಬೆಂಕಿಯಿಂದ ಸುತ್ತಿರುತ್ತೆ ಎಲ್ಲ, ಅಲ್ಲಿಂದ ಸಡನ್ನಾಗಿ ಈ ಥರ ಒಂದು ಕುದುರೆ ಮೇಲೆ ಯಾರೋ ಢಮ್ ಅಂತ ಎದ್ದು ಹಾರಿ ಬಂದಂಗೆ, ಅಥವಾ ನೀವಾಗ ನೀವೇ ಇನ್ನೇನು ಮುಗ್ದೋಯ್ತು ಅಂತ ಅನ್ನುವಾಗ ಸಡನ್ನಾಗಿ ಎದ್ದೇಳೋದು, ಸಡನ್ನಾಗಿ ಎದ್ದು ಆಚೆ ಬರೋದು, ಅದು ಫಿಯನಿಕ್ಸ್ ಥರ ಎದ್ದು ಬರೋದು, ಆ್ಯಶಸ್ಸಿಂದ ಆಚೆ ಎದ್ದು ಬರೋದು ಅಂತ ಆ ಥರ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೊ ನಿನ್ನನ್ನು ಆಚೆ ತಂದಿದ್ದೀನಿ ನಾನು ಅಂತ ಇದ್ದಾರೆ ನಿಮ್ಮ ಪೂರ್ವಜರು, ಆಯಿತಾ? ಅವರ ಆಶೀರ್ವಾದ ಇದೆ ಅಂದರೆ ಅವ್ರು ನಿಂತ್ಕೊಂಡ್ಬಿಡ್ತಾರೆ ಅಡ್ಡಕ್ಕೆ. ಏನು ಯಾರು ತೊಂದರೆಗೆ ಬರ್ತಿದ್ದಾರೆ ಅಂತಂದರೆ ಅವ್ರು ಫಸ್ಟ್ ಅಡ್ಡ ನಿಂತ್ಕೊಂಡ್ಬಿಡ್ತಾರೆ, ದೇವ್ರಿಗೆ ಅಡ್ಡ ನಿಂತ್ಕೋತಾರೆ, ಇಲ್ಲ ಅವ್ರಿಗೆ ಹೆಲ್ಪ್ ಮಾಡಲೇಬೇಕು ನೀವು ಅಂತ. ಯಾವುದೆಲ್ಲ ತೊಂದರೆ ಬರುತ್ತೆ ಈ ಥರ ಫೆನ್ಸ್ ಥರ ಹಾಕ್ಬಿಡ್ತಾರೆ, ಆಯಿತಾ. ನನ್ನ ಮಗು, ನನ್ನ ಕಂದ, ನನ್ನ ಮಗುಗೆ ಈ ಥರ ಏನು ತೊಂದರೆ ಬರೋಕ್ಕೂಡ್ದು ಹತ್ರಕ್ಕೆ ಅಂತ ಫೆನ್ಸ್ ಮಾಡಿದ್ದಾರೆ. ಆದರೂ ನಿಮಗೆ ತಾಕಿದೆ, ಇಲ್ಲ ಅಂತ ಹೇಳಲ್ಲ, ಭಯಂಕರವಾಗಿ ಏಟು ಬಿದ್ದಿದೆ, ಭಯಂಕರ. ನೈನ್ ಆಫ್ ವಾಂಡ್ಸ್ ಅಂದರೆ ಭಯಂಕರ ನೋವು, ಭಯಂಕರ ಏಟು, ಭಯಂಕರ ಮೋಸ, ಭಯಂಕರ ಸೋಲು, ಆಯಿತಾ. ಎಲ್ಲ ಅನುಭವಿಸ್ಬಿಟ್ಟು ಇವಾಗ ನಿಮ್ಮನ್ನು ಫಿಯನಿಕ್ಸ್ ಥರ ಆಚೆ ತರ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಇದರಲ್ಲಿ, ಅರ್ಥ ಆಯ್ತಾ? ವಾವ್, ಅಂದರೆ ಇದು ಈ ಜನ್ಮದ್ದು ಅಂತ, ಆಯಿತಾ. ಇವಾಗ ಏನು ನೋಡಬೇಕು? ಓಕೆ, ನೆಕ್ಸ್ಟು. ಸೊ ಮುಂದಕ್ಕೆ ನೋಡೋಣ ಅಲ್ವಾ? ಈಗ ಹೋದ ಜನ್ಮ ಆಯಿತು, ಈ ಜನ್ಮ ಆಯಿತು. ನೆಕ್ಸ್ಟು ಬಾಬಾ ಪ್ಲೀಸ್ ಗೈಡ್. ಇದು ಹೊಸದಾಗೇನೋ ಹಿಂಗೆ ಮಾತಾಡಿಸ್ತಾ ಇದ್ದೀರಾ, Baba please help me, Baba please help. Wow, knight of swords. So ಇದರಿಂದ ನಿಮ್ಗೆ ಏನಾಗಿದೆ ಇದು ಇವಾಗ ಈಗ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ, ಆಯಿತಾ. ಸೊ ಇವಾಗ ಇಲ್ಲಿ ಏನಾಗಿದೆ ಅಂತಿದ್ದಾರೆ, ಇವಾಗ ನೀವು ಹೋದ ಜನ್ಮದ ಪುಣ್ಯದ ಶೇಷ ಏನು ಸಿಕ್ತು, ಅದರಿಂದ ನಿಮಗೆ ಈ ಜನ್ಮದಲ್ಲಿ ಏನೆಲ್ಲ ತೊಂದರೆಗಳು ಬಂದ್ರೂ ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿದ್ರು. ಬರೀ ಪ್ರೊಟೆಕ್ಟ್ ಮಾಡಲಿಲ್ಲ, ನಿಮ್ಮನ್ನು ಶೀಲ್ಡ್ ಮಾಡಿದ್ರು, ಆಯಿತಾ. ನಿಮ್ಮನ್ನು ಫಿಯನಿಕ್ಸ್ ಥರ ಒಂಥರ ಎಬ್ಬಿಸ್ತಾ ಇದ್ದಾರೆ, ಎದ್ದೇಳು, ನಾನಿದ್ದೀನಿ ಜೊತೆಗೆ, ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ ಮಗು ಅಂತ ಹೇಳ್ತಾ ಇದ್ದಾರೆ. ಇನ್ಯಾವುದೇ ಥರ ಚಾಲೆಂಜಸ್ ನಿನ್ನ ಹತ್ರಕ್ಕೆ ಬರೋದಿಲ್ಲ, ಯೋಚನೆ ಮಾಡಬೇಡ ಅಂತ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪೂರ್ವಜರು, ಆಯಿತಾ, ಮಾಡಿದ್ದಾರೆ. ಅದಕ್ಕೋಸ್ಕರನೇ ನೀವು ಇಷ್ಟೆಲ್ಲ ತೊಂದರೆ ಆದ್ರೂ ನೀವು ನಿಭಾಯಿಸೋಕ್ಕಾಯ್ತು, ಜೊತೆಗೆ ತಡ್ಕೊಳ್ಳೋದಿಕ್ಕಾಯ್ತು. ಅಂಥ ನೋವು, ಅಂಥ ಮೋಸ, ಆ ಥರ ಎಲ್ಲ ತಡ್ಕೊಳ್ಳೋಕ್ಕಾಯ್ತು. ಹೇಗೆ, ಯಾತಕ್ಕೆ ಅಂದರೆ ಎಲ್ಲ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಸೊ ಇವಾಗ ಈಗ ನೀವು ಯಾವ ಪರಿಸ್ಥಿತಿಗೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇವಾಗ ಯಾವ ಥರ ಬಂದಿದ್ದೀರಾ ಅಂತಂದರೆ, ಒಂಥರ ಇವಾಗ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದೀರಾ, ಯಾರನ್ನು ಎಷ್ಟು ನಂಬಬೇಕು, ಯಾರನ್ನು ನಂಬಾರ್ದು, ಯಾರನ್ನು ಈ ಥರ ಫೆನ್ಸ್ ಇದೆ ನೋಡಿ, ಇಲ್ಲಿ ಫೆನ್ಸ್ ಹಾಕಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಅವು ಪೂರ್ವಜರು ಕಾಪಾಡಿರೋದುವೆ, ಜೊತೆಗೆ ನಿಮ್ಮ ಏನು ಈ ಪಾಠ, ಜೀವನದ ಪಾಠ ನಿಮಗೆ ಈ ಜನ್ಮದಲ್ಲಿ ಯಾವ ಥರ ತೋರಿಸ್ಬಿಟ್ಟಿದೆ ಅಂತಂದರೆ, ಯಾರನ್ನ ಎಷ್ಟರ ಮಟ್ಟಿಗೆ ಹತ್ರಕ್ಕೆ ಸೇರಿಸ್ಬೇಕು, ಯಾರನ್ನ ಎಲ್ಲಿ ದೂರ ಇಡಬೇಕು, ಆ ಥರ ನಿಮಗೆ ಅರ್ಥ ಆಗಿಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಹರಸಾಹಸ ಪಡಬೇಕಾಯ್ತು, ತುಂಬ ಕಷ್ಟಪಟ್ಟಿದ್ದೀರಾ ನೀವು ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ಅಂದರೆ ಒಂದಾಗುತ್ತೋ ಒಂದು ಚಾಲೆಂಜಸ್ಸು, ಈ ಥರ 9, 9 ಆಫ್ ವಾಂಡ್ಸ್ ಅಂತಂದರೆ ಒಂದಾಗುತ್ತೋ ಒಂದು ಚಾಲೆಂಜು, ಒಂದಾಗುತ್ತೋ ಒಂದು. ಆ್ಯಂಡ್ ಇದನ್ನು ನೆಗೆಟಿವಿಟಿನೂ ಮಾಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ನೆಗೆಟಿವಿಟಿನೂ ಆಗಿರ್ಬೋದು. ನೆಗೆಟಿವಿಟಿ ಅಂದರೆ ಇದು ಸ್ವಲ್ಪ ಎನರ್ಜಿ ಬರ್ತಾ ಇರೋದು, ಇಲ್ಲಿ ನೋಡು ಮೂನ್ ನೋಡು ಅಂತಿದ್ದಾರೆ. ಸೊ ನೆಗೆಟಿವಿಟಿನೂ ಮಾಡಿದ್ದಾರೆ ಒಂದಷ್ಟು ಜನಕ್ಕೆ. ಇಲ್ಲಿ ನೋಡಿ, ಇದು ಹಗ್ಗ ಕಾಣುತ್ತಾ? ಹಗ್ಗ ಇದು, ಆಯಿತಾ? ಅಂದರೆ ನೀವು ಒಂದಷ್ಟು ಜನದ ಎನರ್ಜಿ ಇದು, ಅರ್ಥ ಆಯ್ತಾ? ಹೆಂಗೆ ತೋರಿಸ್ತಾ ಇದ್ದಾರೆ ಅಂತಂದರೆ, ಇನ್ನೇನು ಆಗೋದಿಲ್ಲ ನನ್ನ ಕೈಲಿ ಅಂತ ಪ್ರಾಣ ಕಳ್ಕೊಳ್ಳೋದಿಕ್ಕೂ ಹೋಗ್ಬಿಟ್ಟಿದ್ರಿ ಆ ಥರ ಅಂತಲೂ ತೋರಿಸ್ತಾ ಇದ್ದಾರೆ ಒಂದಷ್ಟು ಜನದ ಎನರ್ಜಿ, ಅರ್ಥ ಆಯ್ತಾ? ಆದರೆ ನೀವು ಏನು ಮಾಡ್ಕೊಳ್ಳೋಕೆ ಹೋದರೂ ಕಂಪ್ಲೀಟ್ ಆಗಲಿಲ್ಲ ಅದು. ನೀವು ಕಷ್ಟ ಅನುಭವಿಸ್ತಾ ಇದ್ರಿ, ಬಟ್ ಪ್ರಾಣನೇ ಕಳ್ಕೊಂಡ್ಬಿಡ್ತೀನಿ ಅನ್ನೋದಕ್ಕೆಲ್ಲ ಬಿಡಲಿಲ್ಲ. ಯಾತಕ್ಕೆ ಅಂದರೆ ನಿಮ್ಮ ಪೂರ್ವಜರು ನಿಮಗೆ ಹೆಲ್ಪ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ, ಅರ್ಥ ಆಯ್ತಾ? ಇದು ಎಲ್ಲ ಥರನೂ ಲಾಸು ಆಯಿತು, ದುಡ್ಡು ಕಾಸಿನ ಲಾಸ್ ಆಯಿತು, ಫ್ಯಾಮಿಲಿಯವರು ಕೂಡ ದೂರ ಆಗಿಬಿಟ್ರು, ಅಂದರೆ ಜೊತೆಗೆ ಫ್ಯಾಮಿಲಿಯವರೇ ತೊಂದರೆ ಮಾಡಿದ್ದು ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಇವಾಗ ಈ ಜನ್ಮದಲ್ಲಿ ನೀವೇನು ಪಾಠ ಕಲಿತಾ ಇದ್ದೀರಾ ಅಂತ ಹೇಳಬೇಕು ಅಂದರೆ, ಪಾಠ ಅನ್ನೋಕ್ಕಿಂತ ಈ ಜನ್ಮದಲ್ಲಿ ನೀವೇನು ಬುತ್ತಿ ಶೇಖರಿಸಿಟ್ಕೋತಾ ಇದ್ದೀರಾ ಅಂತ ಹೇಳ್ತೀನಿ ಈ ಎನರ್ಜಿನಲ್ಲಿ, ಅರ್ಥ ಆಯ್ತಾ? ಏನು ಅಂತಂದರೆ, ಇವಾಗ ಯಾರನ್ನು ಹತ್ತಿರ ಸೇರಿಸ್ಬೇಕು, ಆಯಿತಾ? ಯಾರನ್ನ ದೂರ ಇಡಬೇಕು ಫಸ್ಟು, ಜೊತೆಗೆ ಯಾರ ಹತ್ರ ಎಷ್ಟು ಬೆರೆತು ಮಾತಾಡಬೇಕು. ಇದು ನೈಟ್ ಆಫ್ ಸೋರ್ಡ್ಸ್ ಬಂದಿರೋದು, ಆಯಿತಾ? ಎಲ್ಲಿ ಯಾರನ್ನ ಕಟ್ ಮಾಡಬೇಕು, ಆಯಿತಾ? ಕಟ್ಟಂದರೆ ಇದು ಕೊಲೆ ಪೊಲೆ ಆ ಥರ ಎಲ್ಲ ದಯವಿಟ್ಟು ಅನ್ಕೋಬೇಡಿ, ಆಯಿತಾ? ಇದೇನಂತಂದರೆ ಇವಾಗ ನಮ್ಮ ಈಗ ಜನ್ಮದಲ್ಲಿ ಈಗ ಒಂದಷ್ಟು ಎನರ್ಜಿ ಯಾವ ಥರ ಬರ್ತಿದೆ ಅಂದರೆ, ನಾವು ಏನು ಪಾಠ ಕಲ್ತ್ವಿ, ಈ ಜೊತೆಗೆ ನಾವು ಏನು ಬುತ್ತಿ ಶೇಖರಿಸಿಟ್ಕೊಂಡಿದ್ದೀವಿ ಇವಾಗ, ನಮ್ಮ ಪುಣ್ಯದ ಬುತ್ತಿನ ಅಥವಾ ಪಾಪದ ಬುತ್ತಿನ ಏನು ಶೇಖರಿಸ್ಕೊಂಡಿದ್ದೀವಿ ನಾವು ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ. ಇದು ಆ್ಯಕ್ಚುಲಾಗಿ ಪುಣ್ಯದ ಬುತ್ತಿನೇ, ಅರ್ಥ ಆಯ್ತಾ? ಯಾವ ಥರ ಅಂತಂದರೆ, ಇವಾಗ ದೇವರ ಇದು ಫಸ್ಟ್ ಬಂದಿರೋದೇ 6 ಆಫ್ ಕಪ್ಸ್ ಆಗಿರೋದ್ರಿಂದ ಅವರು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ, ನಮ್ಮ ನಡವಳಿಕೆ, ನಮ್ಮ ರೀತಿ ಅಥವಾ ನಾವು ಯಾವ ಥರ ಬದುಕ್ತಿದ್ದೀವಿ, ಆಯಿತಾ, ನ್ಯಾಯಬದ್ಧವಾಗಿಲ್ಲ ಅಂತಂದರೆ ಖಂಡಿತ ನಮ್ಮ ಪೂರ್ವಜರು ನಮ್ಮ ಹೆಲ್ಪಿಗೆ ಬರೋದಿಲ್ಲ. ಫಸ್ಟು ಅವ್ರು ದೂರ ಮಾಡಿಬಿಡ್ತಾರೆ, ಆಯಿತಾ? ಸೊ ಅವ್ರದ್ದು ಫಸ್ಟ್ ಕಾರ್ಡೇ ಅವ್ರದ್ದಿರೋದ್ರಿಂದ ಡೆಫಿನೆಟಾಗಿ ಇದು ಧರ್ಮದ ದಾರಿಲೇ ನಡೀತಾ ಇದ್ದೀವಿ ನಾವು, ದೇವ್ರಿಗೂ ಹತ್ತಿರ ಆಗ್ತಾ ಇದ್ದೀವಿ. ಯಾವ ಥರ ನಾವು ಯಾವುದೇ ಕೆಟ್ಟದ್ದು ಮಾಡ್ತಾ ಇಲ್ಲ, ಕೆಟ್ಟದ್ದು ಬಯಸ್ತಾ ಇಲ್ಲ. ನಮಗೆ ಬರೋ ಚಾಲೆಂಜಸ್ ಏನೇ ಬರಲಿ ಜೀವನದಲ್ಲಿ, ಆಯಿತಾ, ಬಂದಿರೋದನ್ನು ನಾವು ಏನು ಮಾಡಿದ್ದೀವಿ, ಅದನ್ನು ಫೇಸ್ ಮಾಡಿದ್ದೀವಿ, ಎದುರಿಸಿದ್ದೀವಿ, ಧೈರ್ಯವಾಗಿ ಎದುರಿಸಿದ್ದೀವಿ. ಸುಮ್ಮನೆ ಲೈಕ್ ಏನೋ ಬದುಕಬೇಕು ಬದುಕಿರೋದಲ್ಲ, ಧೈರ್ಯವಾಗಿ ಎದುರಿಸಿದ್ದೀವಿ. ತೀರಾ ಆಗದೆ ಇದ್ದಾಗ ನನಗಾಗಲ್ಲ ಅಂತ ಸೋತ್ ಕೂತಿರೋದು ಇದೆ, ಸೋತ್ ಕೂತು ಇದ್ದೀವಿ, ಆಯಿತಾ. ಸೋತ್ ಕೂತಾಗ ಏ ಎದ್ದೇಳು ಮಗು ಅಂತ ಬಂದು ನಮ್ಮ ಪೂರ್ವಜರು ನಮ್ಮನ್ನು ಎಬ್ಸಿರೋದು ಇದೆ, ಕೈ ಹಿಡಿದು ನಡೆಸಿರೋದು ಇದೆ, ಆಯಿತಾ. ಕೈ ಬಿಟ್ಟಿಲ್ಲ, ಅವರಂತೂ ಕೈ ಬಿಟ್ಟಿಲ್ಲ. ಸೊ ಈಗ ಈ ಜನ್ಮದಲ್ಲಿ ನಮ್ಮ ಪುಣ್ಯ ಯಾವ ಥರ ಆಗಿದೆ ಅಂತಂದರೆ, ಇದು ಯಾರ ಎನರ್ಜಿ ಗೊತ್ತಿಲ್ಲ ನನಗೆ, ಆಯಿತಾ. ನೀವು ಮತ್ತೆ ಕಮೆಂಟ್ಸಲ್ಲೆಲ್ಲ ಕೇಳಬೇಡಿ, ಅಂದರೆ ಯಾರದ್ದು, ಯಾರ ಹೆಸರು, ಯಾರು ಅದೆಲ್ಲ ಕೇಳಿದ್ರೆ ನಾನೇನು ಹೇಳೋಕ್ಕಾಗಲ್ಲ, ಅದಕ್ಕೆಲ್ಲ ಪರ್ಸನಲ್ ರೀಡಿಂಗ್ ತೊಗೋಬೇಕಾಗತ್ತೆ, ಓಕೆನಾ. ಸೊ ಇಲ್ಲೇನು ಅಂತಂದರೆ ಇಲ್ಲೇನು ಬರ್ತಿದೆ ಎನರ್ಜಿ ಅದನ್ನು ಹೇಳ್ತಾ ಇದ್ದೀನಿ, ಓಕೆನಾ. 10 ನಿಮಿಷ 20 ನಿಮಿಷ ಮಾಡೋ ವೀಡಿಯೋದಲ್ಲಿ ಇಡೀ ಪ್ರಪಂಚದಲ್ಲಿರೋ ಜನಗಳದ್ದು ವಿಷಯ ಹೇಳೋಕ್ಕಾಗತ್ತಾ? ಅಸಾಧ್ಯ ಅದು ಅಲ್ವಾ. ಸೊ ಇದು ಜಸ್ಟ್ ಒಂದು ಹಿಂಟ್ ಕೊಡ್ತಾ ಇರೋದು ದೇವರು. ಇದು ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾ ಇರೋದು ಆ್ಯಕ್ಚುಲಿ. <laughs> ಪೂರ್ವಜನ್ಮದ್ದು ಫಲ ಏನಿತ್ತು, ಈ ಜನ್ಮದಲ್ಲಿ ಏನು ಶೇಖರಿಸಿದ್ದೀವಿ, ಮುಂದಕ್ಕೆ ಏನು ಹೇಗಿರ್ತೀವಿ ಅನ್ನೋದನ್ನು ಇದು ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾ ಇರೋದು. ಓಕೆ, ಸೊ ಇವಾಗ ಈ ಜನ್ಮದಲ್ಲಿ ಬಹಳಷ್ಟು ನೊಂದಿದ್ದೀವಿ, ನೊಂದಿದ್ದೀರಾ, ಕಷ್ಟಪಟ್ಟಿದ್ದೀರಾ, ಜೊತೆಗೆ ಫ್ಯಾಮಿಲಿಯವರಿಂದನೇ ತುಂಬ ಅನ್ಯಾಯ ಎಲ್ಲ ಅನುಭವಿಸಿದ್ದೀರಾ, ಅರ್ಥ ಆಯ್ತಾ? ಸೊ ಅದರಿಂದ ಏನಾಗಿದೆ ಇವಾಗ ಈ ಜನ್ಮದಲ್ಲಿ ನೀವು ಏನು ಮಾಡಿದ್ದೀರಾ ಅಂತಂದರೆ ನಿಮಗೆ ಅರ್ಥ ಆಗಿದೆ, ಯಾರು ನಮ್ಮೋರು ಅಂತ ಅಲ್ಲ, ಅಥವಾ ಯಾರು ಬೇರೆಯವರು ಅಂತನೂ ಅಲ್ಲ, ನೀವು ನಿಮ್ಮನ್ನು ಯಾವ ಥರ ನಡೆಸ್ಕೊಂಡು ಹೋಗಬೇಕು ತಿಳ್ಕೊಂಡಿದ್ದೀರಾ. ಇವಾಗ ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಎಷ್ಟು ಮರ್ಯಾದೆ ಕೊಡಬೇಕು ಅಷ್ಟೇ ಕೊಟ್ಟು ಅಲ್ಲೇ ಓಕೆ ಫೈನ್, ಹಲೋ ಹಾಯ್ ಆ ಥರ. ಅತಿ ಅತಿಯಾಗಿ ಹಚ್ಕೊಳ್ಳೋಕ್ಕೂ ಹೋಗ್ತಾ ಇಲ್ಲ, ಯಾಕೆಂದರೆ ನಿಮಗೆ ಗೊತ್ತಾಗಿದೆ ಇವಾಗ ಜಾಸ್ತಿ ಹಚ್ಕೊಂಡ್ರೆ ನಿಮಗೆ ತೊಂದರೆ. ಸೊ ಇಲ್ಲದ ಕಷ್ಟ ತೊಂದರೆಗಳು ಶುರು ಆಗ್ಬಿಡುತ್ತೆ ಮತ್ತು ಜೀವನದಲ್ಲಿ ಅಂತ ನೀವು ನಿಮ್ಮ ಜೀವನದಲ್ಲಿ ನೀವು ಒಂದು ಇದನ್ನು ಬ್ಯಾರಿಯರ್ ಹಾಕ್ಕೊಂಬಿಟ್ಟಿದ್ದೀರಾ, ಫೆನ್ಸ್ ಹಾಕ್ಕೊಂಬಿಟ್ಟಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ. ಅಂದರೆ ಯಾರನ್ನ ಈ ಫೆನ್ಸ್ ಒಳಗೆ ಬಿಡಬೇಕು ನಿಮಗೆ ಗೊತ್ತು. ಅಂದರೆ ಯಾರನ್ನ ಈಗ ಏನೋ ಒಂದು ಈಗ ಇದನ್ನು ಫೆನ್ಸ್ ಹಾಕ್ತೀವಿ, ಆಯಿತಾ. ನಮ್ಮ ಏನು ಜಾಗ ಇರುತ್ತೆ, ಫೆನ್ಸ್ ಹಾಕಿರ್ತೀವಿ. ಈಗ ಆ ಗೇಟ್ ಓಪನ್ ಮಾಡಿಬಿಟ್ರೆ ಬೇರೆ ಯಾವುದೋ ಹಸುಗಳು ಬರುತ್ತೆ, ಇರೋ ಇದನ್ನೆಲ್ಲ ತಿಂದು ಹೋಗುತ್ತೆ, ಅಥವಾ ಇನ್ನೇನೋ ಒಂದು ಬಂದು ಎಲ್ಲ ಹಾಳು ಮಾಡೋಗುತ್ತೆ. ಆ ಥರ ತೊಂದರೆ ನಿಮಗೆ ನುಕ್ಸಾನಾಗುತ್ತೆ. ಸೊ ನಿಮಗೆ ಇವಾಗ ಅರ್ಥ ಆಗಿದೆ ಯಾರನ್ನ ಹತ್ತಿರ ಇಡಬೇಕು ಅಥವಾ ಯಾರನ್ನ ಎಷ್ಟರ ಮಟ್ಟಿಗೆ ಯಾವ ಥರ ನೋಡಬೇಕು ಅಂತ ನೀವು ಅದು ಫಸ್ಟು ಪಾಠ ಕಲ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎರಡನೇ ಪಾಠ ನೀವೇನು ಕಲ್ತಿದ್ದೀರಾ, ಅಟ್ಯಾಚ್ಮೆಂಟು, ಅತಿಯಾದ ಅಟ್ಯಾಚ್ಮೆಂಟು ಬಿಟ್ಬಿಟ್ಟಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಏನಂದರೆ ಈಗ ಇಲ್ಲ ನಾನೇ ನೋಡ್ತೀನಿ, ನಾನು ಮಾಡ್ತೀನಿ, ನಾನು ನಾನು ಅನ್ನೋದನ್ನು ಬಿಟ್ಬಿಟ್ಟಿದ್ದೀರಾ, ಆಯಿತಾ. ದೇವ್ರು ಹೆಂಗೆ ದಾರಿ ತೋರಿಸ್ಕೊಂಡು ಹೋಗ್ತಾರೆ ಹಂಗೆ ಹೋಗೋಣ ಅಂತ ಇಲ್ಲಿ ಅರ್ಥ ಆಗಿದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಏನಂದರೆ ಈ ಸೈಕಲ್ ಆಯಿತು, ಈ ಮೂನ್ ಸೈಕಲ್ಗಳಿಂದ ಜೊತೆಗೆ ಈ ಥರ ತೊಂದರೆಗಳು ಏನು ಬಂತು ನಿಮಗೆ, ಜನ ಒಡ್ಡಿದ್ರು ಆಯಿತಾ ಜೀವನದ ದಾರೀಲಿ. ಸೊ ಅದರಿಂದ ನೀವು ಯಾವ ಥರ ಆಗಿದ್ದೀರಾ ಅಂದರೆ ಇವಾಗ ಫಿಯನಿಕ್ಸ್ ಥರ ಹೇಳ್ತಾ ಇದ್ದೀರಾ, ಜೀವನದಲ್ಲಿ ಆಚೆ ಬರ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲಿಂದ ಆಚೆ ತರಕ್ಕೆ ನಿಮ್ಮ ಪೂರ್ವಜರೇ ಹೆಲ್ಪ್ ಮಾಡಿದ್ರು. ಈ ಪಾಠ ಎಲ್ಲ ನಿಮ್ಮ ಪ್ಲಸ್ ಪಾಯಿಂಟ್ ಆಯಿತು, ಪ್ಲಸ್ ಆಯಿತು. ಇದೆಲ್ಲ ಯಾವ ಥರ ಅಂತಂದರೆ ನಿಮ್ಮ ಜೀವನದ ಬುತ್ತಿನಲ್ಲಿ ನೀವು ಯಾವ ಥರ ಈಗ ಬುತ್ತಿ ಯಾವ ಥರ ಶೇಖರಣೆ ಮಾಡಿದ್ದೀರಾ ಅಂತಂದರೆ ಯಾರನ್ನು ನೋಯಿಸಕ್ಕೆ ಹೋಗಲ್ಲ ನೀವು, ಏಕೆಂದರೆ ನೀವಷ್ಟು ನೊಂದ್ಬಿಟ್ಟಿದ್ದೀರಾ. ಯಾರಿಗೂ ಮೋಸ ಮಾಡೋಕ್ಕೆ ಹೋಗಲ್ಲ, ಯಾಕೆ ಅಂತಂದರೆ ನೀವೇ ಅಷ್ಟು ಮೋಸ ಹೋಗ್ಬಿಟ್ಟಿದ್ದೀರಾ ಜೀವನದಲ್ಲಿ. ಯಾರಿಗೂ ತೊಂದರೆ ಮಾಡೋಕ್ಕೆ ಹೋಗಲ್ಲ, ಯಾಕೆ ಅಂದರೆ ಯಪ್ಪ ಈ ಥರ ತೊಂದರೆ ಅನುಭವಿಸಿ ಸಾಕಾಗಿ ಕೂತ್ಬಿಟ್ಟಿದ್ದಾರೆ ನೋಡಿ ಇದರಲ್ಲಿ ಕಾರ್ಡಲ್ಲಿ. ಪ್ರಾಣನೇ ಕಳ್ಕೊಳ್ಳೋ ಹಗ್ಗ ಎಲ್ಲ ಇದೆ ಇಲ್ಲಿ, ಪ್ರಾಣ ಕಳ್ಕೊಳ್ಳೋ ಸ್ಥಿತಿ ತನಕ ಹೋಗ್ಬಿಟ್ಟಿದ್ರಿಂದ ನಿಮಗೆ ಗೊತ್ತು ಜೀವನದ ಬೆಲೆ ಗೊತ್ತು ನಿಮ್ಗೆ ಇವಾಗ. ಇದು ನಿಮಗೆ ಪಾಠ ಕಲ್ತ್ಬಿಟ್ಟಿದ್ದೀರಾ ಈ ಜನ್ಮದಲ್ಲಿ. ಸೊ ನೀವು ಬೇರೆಯವ್ರಿಗೆ ಯಾರಿಗೂ ಏನೂ ತೊಂದರೆ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನೀವು ಬುತ್ತಿ, ನಿಮ್ಮ ಕರ್ಮದ ಬುತ್ತಿ ಏನಾಗಿದೆ, ಕ್ಲೀನಾಗಿ ಬಿಡ್ತಾ ಇದೆ ಅಂತಿದ್ದಾರೆ. ಜೊತೆಗೆ ನೀವು ಆ ಥರ ಯಾರ ಬಗ್ಗೆನೂ ದ್ವೇಷ, ಒಂದು ಕೋಪ ಆಯಿತಾ, ಆ ಥರ ಏನೂ ತೋರಿಸ್ತಾ ಇಲ್ಲ ನೀವು. ಆ ಥರ ಒಂದು ಶಾಂತತೆ ಬಂದ್ಬಿಟ್ಟಿದೆ ಜೀವನದಲ್ಲಿ. ಆ ಥರ ಬಂದಿರೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿ ದೇವರ ಕಡೆಗೆ ವಾಲ್ತಾ ಇದೆ ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಹಾಗಾಗಿ ಏನಾಗಿದೆ, ನೀವು ಒಂದು ಸಲ ದೇವ್ರ ಕಡೆಗೆ ಗಮನ ಬಂತು ಅಂತಂದಾಗ ನಿಮ್ಗೆ ಬೇರೆ ಯಾವುದೇ ತೊಂದರೆಗಳು ಬಂದ್ರೂ ನೀವು ಆಟೋಮೆಟಿಕ್ಕಾಗಿ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಅದನ್ನು ಫೇಸ್ ಮಾಡಬೇಕು, ಹೇಗೆ ಅದನ್ನು ಎದುರಿಸಿ ಸಮಾಧಾನವಾಗಿ ಆಚೆ ಬರಬೇಕು ಅನ್ನೋದು ನೀವು ಪಾಠ ಕಲ್ತಿದ್ದೀರಾ ಅಂತಿದ್ದಾರೆ. ಅಯ್ಯಪ್ಪ, ಸೂಪರ್ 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 ಎನರ್ಜಿ ಇದು, ಆಯಿತಾ? ಇದೇ ಎನರ್ಜಿ, ಇದೇ ಬುತ್ತಿ ನೀವು ಮುಂದಕ್ಕೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಯಾವ ಥರ ಇದು ಬಂತು ನೋಡಿ, ನೈಟ್ ಆಫ್ ಸೋರ್ಡ್ಸ್. ಸೊ ಇವಾಗ ಏನು ಪಾಠ ಕಲ್ತ್ರಿ ಇಲ್ಲಿ? ಆ ತೊಂದರೆ ಮಾಡಿದ್ದೇನೆ, ಇವಾಗ ಯಾವ ಥರ ಶಾಂತತೆ ಬಂದ್ಬಿಟ್ಟಿದೆ ನಿಮ್ಮ ಜೀವನದಲ್ಲಿ. ಈಗ ಅದೇ ಶಾಂತತೆನ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಿಗೆ ಬಂದ್ಬಿಟ್ಟಿದೆ, ನಿಮ್ಮ ತಲೆಗೆ ಕ್ಲಿಯರ್ ಆಗಿಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ಯಾವ ಥರ ಯಾರಿಗೂ ಏನು ಅನ್ಯಾಯ ಮಾಡಬಾರ್ದು, ಮಾತಾಡೋಕ್ಕೆ ಹೋಗಬಾರ್ದು, ಪ್ರಯೋಜನ ಇಲ್ಲ, ಯಾರಿಗೂ ದುಃಖ ಮಾಡಿಕೊಡ್ಬಾರ್ದು, ಯಾಕೆಂದರೆ ನೀವು ಅಷ್ಟು ದುಃಖ ಅನುಭವಿಸ್ಬಿಟ್ಟಿದ್ದೀರಾ ಜೀವನದಲ್ಲಿ. ಯಾರಿಗೂ ಯಾವುದೇ ಥರ ನೋವು ಕೊಡಬಾರ್ದು, ಮೋಸ ಮಾಡಬಾರ್ದು, ಏನು ಥರನೂ ಮೋಸ ಮಾಡಬಾರ್ದು. ಯಾಕೆ ಅಂತಂದರೆ ಅದರಿಂದನೇ ನಿಮ್ಮ ಪುಣ್ಯದ ಬುತ್ತಿ ಆಯಿತಾ, ಅಷ್ಟು ಬ್ಯೂಟಿಫುಲ್ ಆಗಿ ಹೋಗ್ತಾ ಇದೆ ಇವಾಗ ಅಂತ ತೋರಿಸ್ತಾ ಇದ್ದಾರೆ. ಈಗ ಅದೇ ಒಂದು ಬುತ್ತಿ ತಗೊಂಡು ಇವಾಗ ಹೊರಡ್ತೀರಾ ನೆಕ್ಸ್ಟು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ವಾವ್. ಸೊ ಇದು ಎಸ್ ಬಾಬಾ, ಇದು ತುಂಬ ಚೆನ್ನಾಗಿತ್ತು. ಇನ್ನೊಂದು ಮೇಜರ್ ಒಂದು ಕಾರ್ಡ್ ತೆಗಿತೀನಿ, ಗೊತ್ತಿಲ್ಲ ಏನು ಬರುತ್ತೆ ಅಂತ. Yes Baba, the fool, my goodness. <laughs> ಈಗಿನೂ ಹೇಳಿದೆ ಅದೇ ಬುತ್ತಿ ತೊಗೊಂಡು ಹೊರಡ್ತೀರಾ ನೆಕ್ಸ್ಟು ಅಂತ. ಅಂದರೆ ಒಂದು ಬ್ಯೂಟಿಫುಲ್ ಎನರ್ಜಿ, ಅಂದರೆ ತುಂಬ ಸಮಾಧಾನವಾಗಿ ಯಾರಿಗೂ ಏನೂ ತೊಂದರೆ ಮಾಡದೆ, ಯಾರಿಗೂ ಏನೂ ಕಷ್ಟ ಕೊಡದೆ, ನೋವು ಕೊಡದೆ, ಬೇಜಾರು ಮಾಡದೆ, ತುಂಬ ಒಂಥರ ಬ್ಯೂಟಿಫುಲ್ ಸೋಲ್ ಕಾಣಿಸ್ತಾ ಇದೆ. ಇದು ನೋಡಿ ಬಂದಿರೋದು the pool, ಅಂದರೆ ಇದು ಮೊದಲನೇ ಕಾರ್ಡು <laughs> ಟ್ಯಾರೋದು. ಸೊ ಮತ್ತೆ ಅದೇ ಹೊಸ ಈ ಥರ ಒಂದು ಬುತ್ತಿ ತೊಗೊಂಡು ಹೊರಡ್ತಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಇದಂತೂ ತುಂಬ ತುಂಬ ನಂಗೆ ಇಷ್ಟ ಆಯಿತು. <laughs> ಓಕೆ, ಸೊ ಇದು ಯಾರ ಎನರ್ಜಿ ಅಂತ ಗೊತ್ತಿಲ್ಲ ನನಗೆ, ಆಯಿತಾ? ಈ ಥರ ಎನರ್ಜಿ ಪಿಕ್ ಆಯಿತು, ಈ ಥರ ಹೇಳಬೇಕಾಯಿತು, ಹೇಳಿದ್ದೀನಿ, ಆಯಿತಾ? ಸೊ ಇದು ಹೋದ ನಮ್ಮ ಪೂರ್ವಜನ್ಮದ ಸುಕೃತಗಳು, ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ, ನಮಗೆ ನಮ್ಮ ಪೂರ್ವಜರು ಕೊಟ್ಟ ಪುಣ್ಯದ ಬುತ್ತಿ ತಗೊಂಡು ನಾವು ಈಗ ಬಂದು ಈ ಜನ್ಮದಲ್ಲಿ ಏನು ಪಾಠ ಕಲ್ತಿದ್ದೀವಿ ಹೇಳಿದ್ನಲ್ಲ, ಸೊ ಅವರ ಸಹಾಯದಿಂದಾನೇ ಈ ಥರ ಎಲ್ಲ ಪಾಠಗಳು ಕಲಿತು ಶಾಂತ ಸ್ವಭಾವಕ್ಕೆ ಹೊಂದಿ ದೇವರಿಗೆ ಹತ್ತಿರ ಆಗಿ ಈಗ ನೆಕ್ಸ್ಟು ನಾವು ನಮ್ಮ ನೆಕ್ಸ್ಟು ಏನಿರುತ್ತೆ ನೆಕ್ಸ್ಟ್ ಲೈಫ್ ಅಂತ, ಸೊ ಅಲ್ಲಿ ತುಂಬ ಯಾರಿಗೆ ಎಲ್ಲಿಡಬೇಕು ಸೋರ್ಸ್ ಎನರ್ಜಿ ಬರ್ತಾ ಇದೆ. ಸೊ ಅಷ್ಟು ತಲೆಗೆ ಬಂದ್ಬಿಟ್ಟಿದೆ, ಕ್ಲಿಯರ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಇದು ಫುಲ್ ಎನರ್ಜಿ ಬಂದಿದೆ. ಸೇಮ್ ಹೊಸ ಲೈಫಲ್ಲಿ ಹೊಸ ಒಂದು ಸ್ಫೂರ್ತಿ ಜೊತೆಗೆ ಮುಂದುವರಿಯತ್ತೆ ಅಂತ. <laughs> ಸೊ ನೋಡ್ರಿ, ಈ ಥರ ಬಂತು. ಓಕೆ, ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೇನೋ ಸಡನ್ನಾಗಿ ಈ ಥರ ಒಂದು ಎಪಿಸೋಡ್ ಮಾಡೋ ಥರ ಆಸೆ ಆಯಿತು. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಹೇಳಿ, ಆಯಿತಾ? ಇದೇ ಥರ ಬೇರೆ ವೀಡಿಯೋಸ್ ಮಾಡಬೇಕಾ ಖಂಡಿತ ಹೇಳಿ, ಓಕೆನಾ? ಓಕೆ ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಎಲ್ಲ ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಓಕೆಪ್ಪ, thank you, thank you, thank you.